ಸವಿತಾ ಸಮಾಜದ ನಿಷೇಧಿತ ಪದ ಬಳಸುವ ಮೂಲಕ ಜಾತಿನಿಂದನೆ ಮಾಡಿರುವ ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು ವತಿಯಿಂದ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷ ವಿಶ್ವನಾಥ್ ಅವರು ಮಾತನಾಡಿ, ಸಾಮಾಜಿಕ ಜಾಲತಾಣದಲ್ಲಿ ನಿಷೇಧಿತ ಪದ ಬಳಸುವ ಮೂಲಕ ಜಾತಿ ನಿಂದನೆ ಮಾಡಿರುವ ತಪ್ಪಿತಸ್ಥರ ಮೇಲೆ ಆದಷ್ಟು ಬೇಗ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನಿವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬ ಉತ್ತರ ಪ್ರದೇಶದ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಟೀಕೆ ಮಾಡುವಂತಹ ಭರದಲ್ಲಿ ನಮ್ಮದೇ ಆದಂಥ ಒಂದು ನಮ್ಮ ಸವಿತಾ ಸಮಾಜಕ್ಕೆ ಅಪಮಾನ ಮಾಡುವಂಥ ಏನು ಹಿಂದಿನ ಮುಖ್ಯಮಂತ್ರಿಗಳಾಗಿರುವಂಥ ಈ ಹಿಂದೆ ಇದ್ದ ಮುಖ್ಯಮಂತ್ರಿಗಳಾಗಿರುವಂಥ ಮತ್ತು ಈಗಿನ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ತಮ್ಮ ಅವಧಿಯಲ್ಲಿ ನಮ್ಮ ಸಮಾಜವನ್ನ, ಸವಿತಾ ಸಮಾಜವನ್ನ ಅವಹೇಳನ ಮಾಡುವಂಥ ಪದವನ್ನ ಕಡತದಿಂದ ಕೈ ಬಿಡಬೇಕು, ಇದೊಂದು ನಿಷೇಧಿತ ಪದ ಅನ್ನುವಂಥ ವ್ಯವಸ್ಥೆಯ ಆದೇ ಆದೇಶವನ್ನು ಹೊರಹೊಮ್ಮಿಸಿದ್ರು. ಅದೇ ಪ ಅವರದೇ ಪಕ್ಷದಂಥ ಒಬ್ಬ ಕಾರ್ಯಕರ್ತ ಇನ್ನೊಬ್ಬ ಪಗ ಇನ್ನೊಬ್ಬ ವ್ಯಕ್ತಿಯನ್ನು ಅವಹೇಳನ ಮಾಡುವಂಥ ಭರದಲ್ಲಿ ನಮ್ಮದೇ ಪದವನ್ನ, ನಿಷೇಧಿತ ಪದವನ್ನ ನೀವು ಬಳಸಿರುವಂಥದ್ದು ಇಡೀ ಸಮಾಜಕ್ಕೆ, ನಮ್ಮ ಇಡೀ ಜಿಲ್ಲಾ ಸವಿತಾ ಸಮಾಜಕ್ಕೆ ಅಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯಕ್ಕೂ ಇವತ್ತು ಬಹಳ ನೋವುಂಟಾಗಿದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಕರೆ ಮಾಡಿ ಏನ್ ಮಾಡ್ತಿದ್ದೀರಿ ನೀವು ಅನ್ನುವಂಥ ಪ್ರಶ್ನೆಗಳನ್ನ ಕೇಳುವಂಥ ಸ್ಥಿತಿ ಎದುರಾಗಿದೆ. ಯಾಕೆ ಅಂದ್ರೆ ಒಬ್ಬ ಸಾಮಾಜಿಕ ಜಾಲತಾಣದಲ್ಲಿ ಬರಿಬೇಕಾದ್ರೆ ಬಹಳ ಯೋಚನಾಬದ್ಧವಾಗಿ ಬರಿ ಬರಿಬೇಕಾಗ್ತದೆ. ಬೇರೆಯವರ ತಪ್ಪುಗಳನ್ನ ಸರಿ ಮಾಡಬೇಕಾದ್ರೆ ತಾನು ತಪ್ಪು ಮಾಡಿದಂಥ ಹೆಜ್ಜೆಗಳನ್ನು ಇಡಬೇಕಾಗ್ತದೆ. ಅಂತಹ ತಪ್ಪು ಹೆಜ್ಜೆ ಕೊಟ್ಟಿರುವಂತಹ ರಾಹಿಲ್ ಶರೀಫ್ ಅನ್ನೋ ವ್ಯಕ್ತಿಗೆ ನಾವು ಈ ಮೂಲಕ ಖಂಡಿಸ್ತಾ ಇದ್ದೇವೆ. ತಾವು ಈ ಕೂಡಲೇ ತಮ್ಮ ಹೇಳಿಕೆಗೆ ತಪ್ಪ ತಪ್ಪಾಗಿರೋದಕ್ಕೆ ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು. ಜೊತೆಗೆ ನಾವು ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ಬರುವಂತೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ಒಬ್ಬ ವ್ಯಕ್ತಿಯ, ಒಂದು ಸಮುದಾಯದ, ಒಬ್ಬ ಸಮಾಜಕ್ಕೆ ಅಪಮಾನ ಮಾಡುವಂಥ, ಭಾವನೆಗಳಿಗೆ ಘಾಸಿ ಮಾಡುವಂಥ ಅಧಿಕಾರ ಯಾರಿಗೂ ಕೂಡ ಇರೋದಿಲ್ಲ. ತಮ್ಮ ತಮ್ಮ ವೈಯಕ್ತಿಕ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ, ತಮ್ಮ ತಮ್ಮ ರಾಜಕೀಯ ಕಾಟಾಚಾರಕ್ಕೋಸ್ಕರ ಒಂದು ಸಮಾಜವನ್ನು ಅಪಮಾನ ಮಾಡುವಂಥ ಈ ವ್ಯಕ್ತಿಗಳಿಗೆ ಇದೊಂದು ತಕ್ಕ ಪಾಠ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾರಾದರೂ ಇಂತಹ ಪದಗಳನ್ನ ಏನಾದರೂ ಬಳಸಿದ್ದೇ ಆದಲ್ಲಿ ಇಡೀ ರಾಜ್ಯಾದ್ಯಂತ ಇದೊಂದು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನೋದಕ್ಕೆ ಇದು ಸಾಂಕೇತಿಕವಾಗಿರ್ತದೆ. ನಾಳೆಯ ಒಳಗಾಗಿ ಇದಕ್ಕೆ ಸರಿಯಾದಂಥ, ನಮಗೆ ಸರಿಯಾದಂಥ, ಸಮಾಜಕ್ಕೆ ಸರಿಯಾದಂಥ ಒಳ್ಳೆಯ ಸಂದೇಶ ಏನಾದರೂ ಕೊಡದ ಕೊಡೋದ್ರಲ್ಲಿ ವಿಫಲರಾದಲ್ಲಿ ಬಹಿರಂಗವಾದಂಥ ಹೋರಾಟಕ್ಕೆ ನಾವೆಲ್ಲರೂ ಇಡೀ ಜಿಲ್ಲಾ ಸವಿತಾ ಸಮಾಜ ಕರೆ ಕೊಡ್ತಾ ಇದ್ದೀವಿ.
ರಾಜ್ಯ ಸವಿತಾ ಸಮಾಜದ ನಿರ್ದೇಶಕರಾದ ಕಡೂರು ರವಿಕುಮಾರ್ ಅವರು ಮಾತನಾಡಿ, ಈ ಕೂಡಲೇ ತಪ್ಪಿತಸ್ಥರು ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಸಾಮಾಜಿಕ ಜಾಲತಾಣದಲ್ಲಿ ರಿಯಾಜ್ ರಾಯಲ್ ರಾಯಲ್ ಶರೀಫ್ ಅನ್ನೋ ವ್ಯಕ್ತಿ ಏನು ಈ ಸಮಾಜಕ್ಕೆ ಈ ಪದ ಬಳಸಿದ್ರೆ ನೋವಾಗುತ್ತೆ, ನಿಂದನೆ ಆಗುತ್ತೆ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಕಡತದಿಂದ ಈ ಪದವನ್ನ ತೆಗೆದಿದ್ದಲ್ಲದೆ ಕಾನೂನಿನ ರಕ್ಷಣೆಯನ್ನ ಈ ನೊಂದ ಸಮಾಜಕ್ಕೆ ನೀಡಿದ್ರು. ಆದರೆ ಅವರದೇ ಪಕ್ಷದ ಒಬ್ಬ ಕಾರ್ಯಕರ್ತ, ಇಲ್ಲಿಯ ಜಿಲ್ಲಾ ಯೂತ್ ಪ್ರೆಸಿಡೆಂಟ್ ಆಗಿರ್ತಕ್ಕಂತಹ ಆ, ರಾಯಲ್ ಶರೀಫ್ ಅನ್ನೋ ವ್ಯಕ್ತಿ ಯಾರನ್ನು ನಿಂದಿಸೋ ಭರದಲ್ಲಿ ಈ ಒಂದು ನಿಷೇಧಿತ ಪದ ಬಳಕೆ ಮಾಡಿ ಸಮಾಜಕ್ಕೆ ಘಾಸಿಯನ್ನ ಮತ್ತು ನೋವನ್ನ ಉಂಟು ಮಾಡಿದ್ದಾನೆ. ಹಾಗಾಗಿ ಈ ಕೂಡಲೇ ಇಲ್ಲಿಯ ಎಸ್ ಪಿ ಅವರ ಗಮನಕ್ಕೆ ಈಗಾಗಲೇ ದೂರನ್ನ ಕೊಟ್ಟಿದ್ದೀವಿ. ದಯಮಾಡಿ ಎಸ್ ಪಿ ಅವರು ಈ ಕೂಡಲೇ ಕ್ರಮ ಕೈಗೊಂಡು ನಮಗೆ ಈ ನೊಂದಂತ ಸಮಾಜಕ್ಕೆ ನ್ಯಾಯನ ದೊರಕಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಎಸ್ ಪಿ ಅವರ ವಿರುದ್ಧನೇ ನಾವು ಹೋರಾಟ ಮಾಡಬೇಕಾಗತ್ತೆ. ನ್ಯಾಯ ಕೊಡಬೇಕಾದ್ರೆ ಅವರೇ ಆಗಿರೋದ್ರಿಂದ ನಾವು ಅವರು ಅವರು ಅದರಲ್ಲಿ ವಿಫಲರಾದ್ರೆ ನಾವು ಅವ್ರ ವಿರುದ್ಧನೇ ಹೋರಾಟಕ್ಕೆ ಇಳಿಬೇಕಾದಂತ ಒಂದು ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಹಾಗಾಗಿ ದಯಮಾಡಿ ಅದಕ್ಕೆ ಅನುವು ಮಾಡಿಕೊಡದೆ ಆದಷ್ಟು ಬೇಗ ಇಂಥ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಸಾರ್ವಜನಿಕವಾಗಿ ನಮ್ಮನ್ನ ನಿಂದಿಸುವ, ಚುಚ್ಚವಾಗಿ ಬಳಸುವಂತ ಪದಗಳನ್ನ ನಿಷೇಧಕ್ಕೆ ಒಳಪಡಿಸಿ ಹಾಗೂ ಬಳಸಿದಂತ ವ್ಯಕ್ತಿಗಳಿಗೆ ಕಾನೂನಿನಲ್ಲಿ ಆ, ಶಿಕ್ಷೆಯನ್ನ ಒಳಪಡಿಸಿ ನಮ್ಮನ್ನ ರಕ್ಷಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ತಾಲೂಕು ಸವಿತಾ ಸಮಾಜದ ಚಿಕ್ಕಮಗಳೂರಿನ ಅಧ್ಯಕ್ಷರಾದ ಜೆ ಸತ್ಯನಾರಾಯಣ, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಟೈಟಾನಿಕ್ ಮಂಜು, ಸಂಘಟನಾ ಕಾರ್ಯದರ್ಶಿ ಸಂದೇಶ್, ವಿಜಯ್ ಕುಮಾರ್, ರತೀಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.